ಆತ್ಮೀಯ ವೀಕ್ಷಕರಿಗೆ ನಮ್ಮ ಧರಣಿ ನ್ಯೂಸ್ ಚಾನಲ್ಗೆ ಸ್ವಾಗತ. ಮೈಸೂರು ಇತಿಹಾಸ ಪ್ರಸಿದ್ಧವಾದ ನಗರ. ಮೈಸೂರು ಅರಮನೆಗಳ ನಗರ. ಒಡೆಯರ್ ರಾಜವಂಶ ಆಳಿದ ಮೈಸೂರಿನ ಅರಮನೆಗಳಲ್ಲಿ ಮುಖ್ಯವಾಗಿ ಅಂಬಾವಿಲಾಸ ಅರಮನೆ, ಮೈಸೂರು ಪ್ಯಾಲೇಸ್ ಏನಿದೆ ಅದರ ಹಲವು ಸನ್ನಿವೇಶಗಳು ನನ್ನ ವೀಕ್ಷಣೆಯ ಸಮಯದಲ್ಲಿ ಚಿತ್ರಿಸಿದ ನಾ ಕಂಡ ಮೈಸೂರು ಅರಮನೆ ನಮ್ಮ ಈ ಸಂಚಿಕೆಯ ವಿಶೇಷ. ಎಷ್ಟೋ ಬಾರಿ ನೋಡಿದ ಅರಮನೆಯ ಪ್ರತಿ ಜಾಗ ಪ್ರತಿ ಬಾರಿ ಹೊಸದಾಗಿ ಕಾಣುವ ನಮ್ಮ ಮನಸ್ಥಿತಿ ಇದೆಯಲ್ಲ, ಆ ಮನಸ್ಸಿಗೆ ಎಷ್ಟು ಇಷ್ಟವಾಗಿರಬಹುದು ಈ ಒಂದು ಅರಮನೆ. ಇಂತಹ ಮೈಸೂರಿನ ಅಂಬಾವಿಲಾಸ ಅರಮನೆಯ ಜಾಗದಲ್ಲಿ ಮೊದಲು ಮರದಿಂದ ನಿರ್ಮಾಣ ಮಾಡಿದ ಅರಮನೆ ಇತ್ತು. ಸಾವಿರದ ಎಂಟುನೂರ ತೊಂಬತ್ತ ಏಳರಲ್ಲಿ ಅರಮನೆಯಲ್ಲಿ ನಡೆದ ರಾಜಕುಮಾರಿ ಜಯಲಕ್ಷ್ಮಮ್ಮಣ್ಣಿ ಅವರ ವಿವಾಹದ ಸಮಯದಲ್ಲಿ ಬೆಂಕಿ ತಗುಲಿ ಸುಟ್ಟು ಹೋಯಿತು. ಆನಂತರ ಆಗ ಮೈಸೂರಿನ ಮಹಾರಾಣಿಯಾಗಿದ್ದ ಕೆಂಪನಂಜಮ್ಮಣ್ಣಿ ಅವರು ಅರಮನೆ ಕಟ್ಟಲು ಬ್ರಿಟಿಷ್ ಇಂಜಿನಿಯರ್ ಹೆನ್ರಿ ಇರ್ವಿನ್ ಅವರನ್ನ ನೇಮಿಸಿದರು. ಅದರಂತೆ ಹೆನ್ರಿ ಇರ್ವಿನ್ ಅವರು ಬ್ರಿಟಿಷ್ ಭಾರತೀಯ ಮುಸ್ಲಿಂ ಶೈಲಿಯಲ್ಲಿ ಅರಮನೆಯನ್ನ ವಿನ್ಯಾಸಗೊಳಿಸಿದರು. ಕಲ್ಲಿನಲ್ಲಿ ಕಟ್ಟಲಾದ ಅರಮನೆಯಲ್ಲಿ ಮೂರು ಮಹಡಿಗಳಿದ್ದು ಕೆಂಪು ಅಮೃತಶಿಲೆಯ ಗುಂಬಗಳು ಹಾಗೂ ನೂರ ನಲವತ್ತೈದು ಅಡಿ ಎತ್ತರದ ಐದು ಮಹಡಿಗಳುಳ್ಳ ಗೋಪುರವನ್ನ ಅರಮನೆ ಹೊಂದಿದ್ದು, ಅರಮನೆಯ ಸುತ್ತಲೂ ವಿಶಾಲವಾದ ಉದ್ಯಾನವನ ಇದೆ. ಇಂತಹ ಮೈಸೂರಿನ ಅಂಬಾವಿಲಾಸ ಅರಮನೆ ಸಾವಿರದ ಎಂಟುನೂರ ತೊಂಬತ್ತೇಳರಲ್ಲಿ ನಿರ್ಮಿಸಲು ಶುರು ಮಾಡಿ ಸಾವಿರದ ಒಂಬೈನೂರ ಹನ್ನೆರಡರಲ್ಲಿ ಪೂರ್ಣಗೊಳಿಸಿದರು.
ಇಂತಹ ಇತಿಹಾಸ ಪ್ರಸಿದ್ಧ ಮೈಸೂರನ್ನ ಆಳಿದ ಒಡೆಯರ್ ರಾಜವಂಶದ ರಾಜರುಗಳ ಬಗ್ಗೆ ಮಾಹಿತಿ ನೀಡಬೇಕೆಂದರೆ ಯದುರಾಯರು, ಬೆಟ್ಟದ ಚಾಮರಾಜ ಒಡೆಯರ್, ತಿಮ್ಮರಾಜ ಒಡೆಯರ್, ಹಿರಿಯ ಚಾಮರಾಜ ಒಡೆಯರ್, ಹಿರಿಯ ಬೆಟ್ಟದ ಚಾಮರಾಜ ಒಡೆಯರ್, ಬೋಳ ಚಾಮರಾಜ ಒಡೆಯರ್, ಬೆಟ್ಟದ ಚಾಮರಾಜ ಒಡೆಯರ್, ರಾಜ ಒಡೆಯರ್, ಚಾಮರಾಜ ಒಡೆಯರ್, ಎರಡನೇ ರಾಜ ಒಡೆಯರ್, ರಣಧೀರ ಕಂಠೀರವ ನರಸರಾಜ ಒಡೆಯರ್, ದೊಡ್ಡ ದೇವರಾಜ ಒಡೆಯರ್, ಚಿಕ್ಕ ದೇವರಾಜ ಒಡೆಯರ್, ಕಂಠೀರವ ಮಹಾರಾಜ ಒಡೆಯರ್, ದೊಡ್ಡ ಕೃಷ್ಣರಾಜ ಒಡೆಯರ್, ಚಾಮರಾಜ ಒಡೆಯರ್, ಇಮ್ಮಡಿ ಕೃಷ್ಣರಾಜ ಒಡೆಯರ್, ನಂಜರಾಜ ಒಡೆಯರ್, ಬೆಟ್ಟದ ಚಾಮರಾಜ ಒಡೆಯರ್, ಕಾಸ ಚಾಮರಾಜ ಒಡೆಯರ್, ಮುಮ್ಮಡಿ ಕೃಷ್ಣರಾಜ ಒಡೆಯರ್, ಚಾಮರಾಜ ಒಡೆಯರ್, ನಾಲ್ವಡಿ ಕೃಷ್ಣರಾಜ ಒಡೆಯರ್, ಜಯ ಚಾಮರಾಜ ಒಡೆಯರ್, ಶ್ರೀಕಂಠದತ್ತ ನರಸಿಂಹರಾಜ ಒಡೆಯರ್, ಈಗಿನ ಯದುವೀರ ಕೃಷ್ಣದತ್ತ ಚಾಮರಾಜ ಒಡೆಯರ್. ಹೀಗೆ ಮೈಸೂರಿನ ಒಡೆಯರ್ ಪಟ್ಟಿ ಸಾಗುತ್ತದೆ. ಇನ್ನು ಇತಿಹಾಸವನ್ನ ತಿಳಿಯಲು ಹೊರಟರಂತೂ ನಮ್ಮ ಈ ಸಂಚಿಕೆ ಸಾಲದು. ನಮ್ಮ ಈ ಸಂಚಿಕೆ ಅಂಬಾವಿಲಾಸ ಅರಮನೆಯ ಚಿತ್ರಣದೊಂದಿಗೆ ಅರಮನೆಯ ವೈಭವದ ವಾಸ್ತುಶಿಲ್ಪವನ್ನ ಕಣ್ತುಂಬಿಕೊಳ್ಳುತ್ತಾ ಪ್ರತಿ ದೃಶ್ಯಾವಳಿ ಆಸ್ವಾದಿಸುತ್ತಾ ಸಾಗೋಣ ಬನ್ನಿ.
ಧರಣಿ ನ್ಯೂಸ್ನ ಬೆಂಬಲಿಸಿ. ಧನ್ಯವಾದಗಳು. ಮತ್ತೆ ಭೇಟಿಯಾಗೋಣ.